ತಲಕಾಯಲ ಬೆಟ್ಟದಲ್ಲಿರ್ತಕ್ಕಂಥ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದಿವ್ಯ ದರ್ಶನ. ಆ ಉತ್ಸವ ಮೂರ್ತಿಗಳನ್ನು ನೋಡ್ತಾ ಇದ್ದೀರಾ. ಅದೇ ರೀತಿ ಒಂಚೂರು ಮುಂದೆ ಬಂದರೆ ಸಾಕ್ಷಾತ್ ಲಕ್ಷ್ಮೀ ದೇವಿಯ ದಿವ್ಯ ಅನುಗ್ರಹವನ್ನು ಪಡಿತಾ ಇದ್ದೀರಾ. ಇದೇ ಸಾಕ್ಷಾತ್ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದಿವ್ಯ ದರ್ಶನ. Thimmaraya swamy Betta ಅಂತ ಕರಿತೀವಿ. ಗೌತಮಗಿರಿ ಕ್ಷೇತ್ರ ಅಂತ ಸಹ ಈ ಒಂದು ಕ್ಷೇತ್ರ ಪ್ರಸಿದ್ಧಿಯನ್ನು ಪಡೆದಿದೆ. ಒಟ್ಟು ಈ ಒಂದು ಸ್ಥಳದಲ್ಲಿ ಗೌತಮ ಮಹರ್ಷಿ ಸುಮಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಶ್ರೀ ವಿಷ್ಣುವಿನ ಅವತಾರವಾಗಿರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಗೌತಮ ಮಹರ್ಷಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸಾಲಿಗ್ರಾಮದ ಒಂದು ಶಿಲೆ ಅಂತ ಹೇಳ್ತೀವಿ. ಈ ಕ್ಷೇತ್ರದಲ್ಲಿ ಒಟ್ಟು 3 ಕಲ್ಯಾಣಿಗಳಿದೆ. ಗೌತಮ ಮಹರ್ಷಿಗಳು ತಪಸ್ಸು ಮಾಡಿದಂತಹ ಒಂದು ಗುಹೆ ಸಹ ಇದೆ. ಶ್ರೀ ವೆಂಕಟೇಶ್ವರ ಸ್ವಾಮಿಯು ಕೆಳಗಡೆ ಗರುಡದೇವನ ಒಂದು ಸಹಕಾರದಿಂದ ಈ ವಿಗ್ರಹ ನಿಂತಿದೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಮಹಿಮೆ ಉಳ್ಳಿರ್ತಕ್ಕಂಥ ಕ್ಷೇತ್ರ. ಒಮ್ಮೆ if possible ಆದರೆ ವಿಸಿಟ್ ಮಾಡಿ.